ಹಿರಿಯೂರು ತಾಲೂಕಿನ ಬಬ್ಬೂರು ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನದ ಬಳಿ ಜಾತಿ ಗಣತಿ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ಸರ್ಕಾರವು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಜಾತಿ ಗಣತಿಯನ್ನು ಕೈಗೊಂಡಿದೆ. ಇದರ ಪ್ರಯುಕ್ತ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹಿರಿಯೂರು ತಾಲೂಕು ಕಾಡುಗೊಲ್ಲ ಸಮಾಜದ ಅಧ್ಯಕ್ಷರಾದ ಪಿ ಆರ್ ದಾಸ್ ಅವರ ನೇತೃತ್ವದಲ್ಲಿ ತಾಲೂಕಿನ ಬಬ್ಬೂರು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಬಳಿ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾಡುಗೊಲ್ಲ ಜನಾಂಗಕ್ಕೆ ಜಾತಿ ಗಣತಿ ಕಾಲಂನಲ್ಲಿ ಕಾಡುಗೊಲ್ಲ ಎಂದು ಸೇರಿಸಿ ಕುಲಕಸಬು ಕುರಿ ಸಾಕಾಣಿಕೆ ಮತ್ತು ಪಶು ಸಂಗೋಪನೆ ಎಂದು ನಮೂದಿಸಿ ಎಂದು ಮನೆ ಮನೆಗೂ ಭೇಟಿ ನೀಡಿ ಸಮಾಜದ ಬಂಧುಗಳಿಗೆ ಜಾಗೃತಿ ಮೂಡಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಹಿರಿಯೂರು ತಾಲೂಕು ಕಾಡುಗೊಲ್ಲ ಸಮಾಜದ ತಾಲೂಕು ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಕಾಡುಗೊಲ್ಲ ಸಮಾಜದ ಎಲ್ಲ ಮುಖಂಡರು ಮತ್ತು ಸ್ಥಳೀಯ ನಿವಾಸಿಗಳು ಹಾಜರಿದ್ದರು.
ನಮಗೆ ಎಲ್ಲ ಸವಲತ್ತುಗಳನ್ನು ಕರ್ನಾಟಕ ಸರ್ಕಾರದಿಂದ ಬರ್ತಾ ಇದೆ. ಆದ್ರಿಂದ ಆ ಸವಲತ್ತುಗಳ ಕಳ್ಕೋಬೇಡಿ. ದಯವಿಟ್ಟು ಎಲ್ಲ ರೀತಿಯ ಇವತ್ತೇನಿದೆಯ ವಿದ್ಯಾರ್ಥಿಗಳಿಗಿರ್ಬೋದು ಹಾಗೂ ಗಂಗಾ ಕಲ್ಯಾಣ ಹಾಗೂ ಹಲವಾರು ಲೋನ್ಗಳನ್ನ ಕೊಡ್ತಾ ಇದೆ. ಹೀಗಾಗಿ ನಾವೆಲ್ಲರೂ ಇವತ್ತು ಸರ್ಕಾರದ ಸವಲತ್ತುಗಳನ್ನು ತಗೋಬೇಕಂದ್ರೆ ಕಾಡುಗೊಲ್ಲ ಎಂದೇ ಬರೆಸಿ, ಮತ್ತೆ ಉಪಜಾತಿನೂ ಕಾಡುಗೊಲ್ಲ ಅಂದೇ ಹೇಳಿ, ಹಿಂದೂ ಧರ್ಮ ಅಂತ ಹೇಳಿ, ಇಷ್ಟು ಬರೆಸ್ತಕ್ಕಂಥದ್ದು.
ಕುಟುಂಬದ ಕುಟುಂಬದ ಕುಲ ಕಸುಬು. ಅಣ್ಣ, ಕುಟುಂಬದ ಕುಲ ಕಸುಬು. ಮೇ ಮೇ ಕುಟುಂಬ ಮೇಕೆ ಕುರಿ
ಕುಟುಂಬದ ಕುಲ ಕಸುಬು ಅಂದ್ರೆ ನಾವು ದನ ಮೇಕೆ ಕುರಿ ಕಾಯುವುದೇ ನಮ್ಮ ಕೆಲಸ
ಕುರಿ ಹಾ, ಅದು ಪಶುಪಾಲಕ.
ಅಂತ ಬರೆಸಿ.
ಕುರಿ ಮೇಕೆ.
ನೀವು ಇಲ್ಲಿ ಹೇಳಂಗಿಲ್ಲ, ಆಮೇಲೆ ನೀವು ಮಾತಾಡಿ. ಆದ್ರಿಂದ ದಯವಿಟ್ಟು ನಮ್ಮ ತಾಲ್ಲೂಕು ಅಧ್ಯಕ್ಷರಾಗಿ ನಾವು ಕೇಳ್ಕೊಳ್ಳೋದಿಷ್ಟೇ, ಇಡೀ ಹಿರಿಯೂರು ತಾಲೂಕಿನಲ್ಲಿ ಎಲ್ರಿಗೂ ಈ ಒಂದು ನಾವು ಮಾಡಿರ್ತಕ್ಕಂಥ ವಿಡಿಯೋ ಮನವರಿಕೆ ಆಗಲಿ, ನೀವೆಲ್ಲರೂ ಕಾಡುಗೊಲ್ಲ ಎಂದೇ ಬರೆಸಿ ಅನ್ನೋದು ನಮ್ಮ ಧ್ಯೇಯ.
ಕಾಡುಗೊಲ್ಲ ಬಂಧುಗಳಲ್ಲಿ ಸೇರಿದ ಸೇರಿರುವಂಥ ಉದ್ದೇಶ ಇವತ್ ಈಗೇನು ಈ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ ರಾಜ್ಯದ ಜಾತಿ ಗಣತಿ ಪ್ರಕ್ರಿಯೆ ಪ್ರಾರಂಭವಾಗ್ತದೆ. ನಾನು ಹಿರಿಯೂರು ತಾಲೂಕಿನ ಸಮಸ್ತ ಕಾಡುಗೊಲ್ಲ ಬಂಧುಗಳಲ್ಲಿ ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಬಂಧುಗಳೇ, ಹತ್ತಾರು ದಶಕಗಳಿಂದ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಂಘದ ವತಿಯಿಂದ ಹೋರಾಟ, ಎಸ್ ಟಿ ಮೀಸಲಾತಿ ಹೋರಾಟ ನಡೀತಾ ಇದೆ.
ಈ ಮೇನ್ ಮ್ಯಾಟ್ರ್ ಹೇಳ.
ಅದರ ಪ್ರತೀಕವಾಗಿ ಮೊನ್ನೆ ಮೂರನೇ ವರ್ಷದಲ್ಲಿ ಹಿಂದೆ ಮೂರು ವರ್ಷದಲ್ಲಿ ಘೋಷಣೆ ಆಗಿರುವಂತಹ, ಸರ್ಕಾರದಿಂದ ಘೋಷಣೆ ಆಗಿರುವಂತಹ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಂಘ ಕಾಡುಗೊಲ್ಲ ಅಭಿವೃದ್ಧಿ ನಿಗಮವೇ ಸಾಕ್ಷಿಯಾಗಿದೆ. ಬಂಧುಗಳೇ, ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಂಘದ ಈ ಹೋರಾಟ ಏನಿದೆ ಅದಕ್ಕೆ ನಾವೆಲ್ಲರೂ ಶಕ್ತಿ ತುಂಬಬೇಕು. ನಮ್ಮ ಉದ್ದೇಶ ಇಷ್ಟೇ, ಈಗ ಬರುವಂತಹ ಇಪ್ಪತ್ತೆರಡನೇ ತಾರೀಕಿಂದ ನಮ್ಮ ಮನೆಗಳ ಹತ್ರ ಆಯಾ ಅಧಿಕಾರಿಗಳು ಬರ್ತಾರೆ, ಬಂದು ನಿಮ್ಮ ಜಾತಿ ಯಾವುದು ಅಂತ ಕೇಳಿದಂಥ ಸಂದರ್ಭದಲ್ಲಿ ನಾವು ಯಾರು ಕೂಡ ಸಂಕೋಚವನ್ನ ಪಡೆದೆ ಹೆಮ್ಮೆಯಿಂದ ಕಾಡುಗೊಲ್ಲ ಎಂದೇ ಬರೆಸಬೇಕು. ನಮಗೆ ಉಪಜಾತಿ ಗಿಪಜಾತಿ ಯಾವುದೂ ಇಲ್ಲ. ನಮ್ಮ ಜಾತಿ ಶುದ್ಧವಾದ ಬುಡಕಟ್ಟು ಸಂಪ್ರದಾಯವನ್ನು ಹೊಂದಿರುವಂಥ ಕಾಡುಗೊಲ್ಲ ಸಮುದಾಯ. ಹಾಗಾಗಿ ಎಲ್ಲರೂ ಕೂಡ ಎದೆ ತಟ್ಟಿ ಹೆಮ್ಮೆಯಿಂದ ಕಾಡುಗೊಲ್ಲ ಎಂದೇ ಬರೆಸಿ. ಯಾಕಂದರೆ ನಮ್ಮ ಇರುವಿಕೆಯನ್ನು ನಾವು ಕರ್ನಾಟಕ ರಾಜ್ಯದಲ್ಲಿ ಸಾಬೀತುಪಡಿಸಬೇಕಾಗಿದೆ. ಕನ್ ಹನ್ನೆರಡು ಜಿಲ್ಲೆಗಳಲ್ಲಿ ನಲವತ್ತು ತಾಲೂಕುಗಳಲ್ಲಿ ಸುಮಾರು ಸಾವಿರದ ಇನ್ನೂರ ಐವತ್ತಕ್ಕೂ ಹೆಚ್ಚು ಗೊಲ್ಲರಹಟ್ಟಿಗಳಲ್ಲಿ ಕಾಡುಗೊಲ್ಲ ಸಮುದಾಯ ಅತ್ಯಂತ ನಿಕೃಷ್ಟ ಬದುಕನ್ನು ಸಾಗಿಸ್ತಾ ಇದೆ. ದಯಮಾಡಿ ಇದೆಲ್ಲದನ್ನು ಮನಗಂಡು ಮುಂದಿನ ಸಮಾಜದ ಏಳಿಗೆಗಾಗಿ ದಯಮಾಡಿ ಕಾಡುಗೊಲ್ಲ ಎಂದೇ ಬರೆಸಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಮನವಿಯನ್ನು ಮಾಡ್ತೇನೆ.